ನಮಸ್ಕಾರ, ನನ್ನ ಹೆಸರು ವೆಂಕಟೇಶ್ ಅಂತ. ನಾನು ದಾವಣಗೆರೆ ಡಿಸ್ಟಿಕ್ಕು ಜಗಳೂರು ತಾಲೂಕಿನಲ್ಲಿ ಆರೋಗ್ಯ ಇಲಾಖೆ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿದ್ದೀನಿ. ನನಗೆ ಶ್ರೀದೇವಿ ಹೂಗಾರ್ ಮೇಡಮ್ ಸಿಕ್ಕಿರೋದು ಅಂತ ದೇವ್ರು ಸಿಕ್ಕಂಗೆ ಆಗೈತೆ. ಯಾಕಂದರೆ ನಾವು ಧ್ಯಾನ ಮಾಡ್ತಿದ್ವಿ, ಅಂದರೆ ನಮಗೆ ಇದು ರೇಖಿ ವಿದ್ಯೆ ಬಗ್ಗೆ ಸ್ವಲ್ಪ ಜ್ಞಾನವೂ ಇರಲಿಲ್ಲ. ಏನೋ ಸುಮ್ಮನೆ ಮೆಡಿಟೇಷನ್ ಧ್ಯಾನ ಅಂತ ಮಾಡ್ತಿದ್ವಿ. ಏನೋ ನಾನು ಇದು ಫೇಸ್ಬುಕ್ನಲ್ಲಿ ಒಂದು ಆ್ಯಡ್ ನೋಡಿ ಜಾಯ್ನ್ ಆದೆ. ಈಗ ರೇಖಿ ಫಸ್ಟೊಂದು ಕಲಿತೆ, ಸೆಕೆಂಡು ಕಲ್ತೀವಿ. ಈ ಗ್ರ್ಯಾಂಡ್ ಮಾಸ್ಟರಿಗೆ ಆಗ ರೆಡಿ ಆಗೀವಿ. ನಮಗೆ ಈ ಜ್ಞಾನ ಬಂದು ಕಲಿಸ್ಕೊಟ್ರು ನಮ್ಮ ಮೇಡಮ್ ಆದ ಭಾರತಿ ಶ್ರೀದೇವಿ ಹೂಗಾರ್ ಮೇಡಮಿಗೆ ನಾವು ಧನ್ಯವಾದ ಸಲ್ಲಿಸ್ತೀವಿ. ಯಾಕಂದರೆ ಅವರು ನಮ್ಮನ್ನು ಎಲ್ಲೋ ಇದ್ದನ್ನು ಎಲ್ಲೋ ಕರ್ಕೊಂಡು ಎಲ್ಲೋ ಬಿಟ್ಟಂಗೆ ಆಯಿತು. ನಾವು ಅವ್ರ ಜೊತೆ ಹೂ ಜೊತೆ ನಾರು ಸ್ವರ್ಗ ಸೇರಂಗೆ ನಾವು ಆಯಿತು. ಯಾಕಂದರೆ ನಮ್ಮದು ವಿಶ್ವಗುರು ಆಗ್ಬೇಕಾದ್ರೆ ನಾವೇ. ಯಾಕಂದರೆ ಈ ವಿದ್ಯೆ ಇರೋದು ನಮ್ಮದೇ, ಪರಮಾತ್ಮನ ಕಂಡಿರೋರು ನಾವೇ. ನಮ್ಮ ಹಿಂದೂ ಧರ್ಮದವರೇ ಪರಮಾತ್ಮನ ಕಂಡಿರೋದು. ನಮ್ಮನ್ನೇ ಈ ಮಟ್ಟಕ್ಕೆ ತಂದು ಲೋಕ ಕಲ್ಯಾಣ ಮಾಡಬೇಕಾಗಿದ್ದೆ ನಾವೇ. ಹಾಗೆ ನಮಗೆ ಈ ವಿದ್ಯೆಯನ್ನು ದಾರಿ ಎಳೆದಿರೋ ನಮ್ಮ ಗುರುಗಳಿಗೆ ನಾನು ಧನ್ಯವಾದ ಸಲ್ಲಿಸುತ್ತಾ, ನಮ್ಮಿಂದ ನೊಂದಿರೋರಿಗೆ, ಯಾಕಂದರೆ ನಾವು ಆರೋಗ್ಯ ಇಲಾಖೆಗಿರೋ ಭಾಳ ಜನ ನೊಂದಿರೋರೇ ಸಿಗೋದು ನಮಗೆ. ಹಾಗಾಗಿ ನಮಗೆ ಈ ವಿಚಾರಗಳು ಗೊತ್ತಿಲ್ಲ ಅಂದರೆ ಪಾಪ ನಾವು ಮುಂದಿದ್ದರಿಗೆ ಏನು ಹೇಳಕ್ಕೆ ಹೋಗೋಣ. ನಮಗೆ ಈ ಎಲ್ಲ ವಿಚಾರಗಳು ತಿಳಿಸಿರೋ ನಮ್ಮ ಗುರುಗಳಿಗೆ ನಾನು ಧನ್ಯವಾದ ತಿಳಿಸುತ್ತಾ, ನಾನು ಈ ವಿಶ್ವ ಈ ಆತ್ಮದ ಮತ್ತು ಪರಮಾತ್ಮನ ಶಕ್ತಿ ಕನೆಕ್ಟ್ ಮಾಡಿಕೊಟ್ರೆ ನಮ್ಮ ಗುರುಗಳಾದ ಶ್ರೀದೇವಿ ಹೂಗಾರ್ ಮೇಡಮ್ಗೆ ನಾನು ಧನ್ಯವಾದ ತಿಳಿಸ್ತಾ, ಈ ಶಕ್ತಿನ ನಾವು ಲೋಕ ಕಲ್ಯಾಣಕ್ಕೋಸ್ಕರ ಯೂಸ್ ಮಾಡ್ತೀವಿ ಅಂತ ಹೇಳ್ತಾ, ನೊಂದಿರೋರು, ಬಡು ಬಗ್ಗರು, ಕೈಲಾಗಲಿಲ್ಲರು, ಅಮಾಯಕರು ಒದ್ದಾಟ ಮಾಡ್ತಿರ್ತಾರೆ, ಅಂಥವ್ರು ನಾವು ನೋಡೋಕ್ಕಾಗಲ್ಲ. ಅಂಥವ್ರಿಗೆ ಸಹಾಯಕ್ಕೋಸ್ಕರ ಈ ಶಕ್ತಿನ ನಾವು ಕುಂಡಲಿನಿ ಶಕ್ತಿ ಅಂತ ಇದನ್ನು ಈ ಶಕ್ತಿನ ಉಪಯೋಗ ಮಾಡಿಕೊಂಡು ಅಂಥ ನೊಂದಿರೋರಿಗೆ ಸಹಾಯ ಮಾಡ್ತೀನಿ ಅಂತ ಪ್ರತಿಜ್ಞೆ ಮಾಡ್ತಾ ಈ ವಿಡಿಯೋ ಮಾಡ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ, ಜೈ ಭಾರತ್ ಮಾತಾ ಕಿ ಜೈ.